ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಎಪ್ಪತ್ತಾರು ಎಪ್ಪತ್ತೇಳು ಎರಡು ವರ್ಷ ಇಡಗುಂಜಿ ಮೇಳದಲ್ಲಿ ಸ್ತ್ರೀ ವೇಷ, ಒಡ್ಡೋಲಗ, ಸಾಮಾನ್ಯವಾಗಿ ರಕ್ಕಸ ಬಣ್ಣದ ವೇಷ ಅಂತ ಹೇಳ್ತಾರಲ್ಲ, ಬಣ್ಣದ ವೇಷ, ಸಾಮಾನ್ಯ ಸಣ್ಣ ಪುಟ್ಟ ಎಲ್ಲ ಮುಂಡಾಸು ಎಲ್ಲಾ ರೀತಿಯ ವೇಷಗಳನ್ನು ಮಾಡಿಸ್ಕೊಂಡು ಅಲ್ಲಿ ಶಂಭೆಗಡೆಯವರು, ಮಾಬ್ಲೆಗಡೆಯವರು, ದೇವರೆಗಡೆಯವರು, ಡಾಕ್ಟರ್ ಜೋಶಿ ಅವರಿಗೆ ಅವರಿಗೆಲ್ಲ ಮುದ್ದಿನವನಾಗಿ ಎರಡು ವರ್ಷ ಅಲ್ಲಿ ನಾನು ತಿರುಗಾಟ ಮಾಡಿದೆ ಹೌದು.
ಇಡಗುಂಜಿ ಮೇಳದ ತದನಂತರದಲ್ಲಿ ಯಾವ ಯಾವ ಮೇಳಗಳು?
ತದನಂತರದಲ್ಲಿ ಕಮಲಸಲಿ ಮೇಳಕ್ಕೆ ನಾನು ನಿಜವಾಗಿಯೂ ಇಡಗುಂಜಿ ಮೇಳದಲ್ಲಿ ಇದ್ದಿದ್ರೆ ಇವತ್ತು ಬಯಲಾಟದ ಕಲಾವಿದ ಅಲ್ಲ, ಅವ್ರ ಜೊತೆ ಒಡನಾಟದಲ್ಲಿ ಇವತ್ತು ಟೆನ್ಷನ್ ಮಾಡಿದ ಕಲಾವಿದ ಆಗ್ತಿದ್ದೆ ಎನ್ನುವಂತ ಇವತ್ತು ಆ ಆಸೆ ನನ್ನಲ್ಲಿತ್ತು. ನಮ್ಮ ಕಮಲಶಿಲೆ ಮೇಳವನ್ನ ಕಿರಿಬೇರು ಶ್ರೀಧರ್ ಕಣ್ಣಂತ ವಹಿಸ್ಕೊಂಡ್ರು. ಆವಾಗ ನಮ್ಮ ಅಪ್ಪ ಹೇಳ್ತಾರೆ, ನಿಮ್ ಗಂಡಿನ ನಮ್ಮ ಮೇಳಕ್ಕೆ ಕೆಲಸ ಮಾರಾಯ, ಊರ್ ಮಡಿಗಂಡೆಲ್ಲ ಮಾಡ್ಲಿ. ನಮ್ಮ ಅಪ್ಪ ಹೇಳಿದ್ರು, ಬಾ ಮಗ ಇಲ್ಲಿ ವೇಷ ಮಾಡೋದು. ಅಲ್ಲಿಗೆ ನಾನು ಪೀಡಿಗೆ ಶ್ರೀವೇಷಧಾರಿಯಾಗಿ ಎಲ್ಲೂ ಆಗಿ ಎಲ್ಲಾ ರೀತಿಯ ವೇಷಗಳನ್ನು ಮಾಡಿದವಲ್ಲ, ಶ್ರೀವೇಷವನ್ನು ಮಾಡಿದೆ.
ಸ್ತ್ರೀವೇಷವನ್ನು ಮಾಡಿದ್ರು.
ಒಂದು ವರ್ಷ ಬಹುಶಃ ಕೇಂದ್ರವನ್ನ ಮುಡಿಗುಂಜಿ ಮೇಳವನ್ನ ಬಿಟ್ಟು ಶೃಂಗೇರಿ ಮೇಳದಲ್ಲಿ ಪ್ರಧಾನ ಶ್ರೀವೇಷ ಮಾಡಿದ್ದೆ ನಾನು.
ಹಾ ಶೃಂಗೇರಿ ಮೇಳದಲ್ಲಿ ಪ್ರಧಾನ ಸ್ತ್ರೀವೇಷ,
ಹೌದೌದು, ಮುಖ್ಯ ಶ್ರೀವೇಷ, ಚಿತ್ರಾಂಗದಿ, ಆಮೇಲೆ ಶಶಿಪ್ರಭೆ, ದ್ರೌಪದಿ, ಪ್ರಧಾನ ಸಾಮಾನ್ಯವಾಗಿ ಸುಧನ, ಇದು ಪ್ರಭಾವತಿ ಇತ್ಯಾದಿ ಎಲ್ಲ ಕನ್ವೇಷಗಳನ್ನು ಮಾಡಿದವನ ಆ ಕಾಲದಲ್ಲಿ.
ಹಾ ಪ್ರಭಾವತಿ ಹಾ ಹಾ
ಎಂಬತ್ತರ ಮೇಲೆ ಶ್ರೀವೇಶಕ್ಕಂತ ಬಣ್ಣ ಹತ್ತಲಿಲ್ಲ.
ಯಾಕೆ ಕಾರಣಗಳು ಏನಾದ್ರು?
ನನ್ನ ಆಳಂಗ ಉದ್ದಾಗಿದೆ, ಕೈಕಾಲು ಸ್ವಲ್ಪ ಉದ್ದ ಇತ್ತು, ಆದ್ರಿಂದ ನನಗೆ ಆ ಶ್ರೀವೇಶ ಬೇಡ ಅನ್ನಿಸ್ತು.
ಹಾ ಹಾ ಹಾ
ಎಂಬತ್ತನೇ ಇಸ್ವಿಗೆ ಮಂದಾರ್ತಿ ಮೇಳಕ್ಕೆ ಬಂದದ್ದು ನಾನು.
ಹಾ
ಅಲ್ಲಿಂದ ಶ್ರೀವೇಶಕ್ಕೆ ಬಣ್ಣ ಹಚ್ಚಿಲ್ಲ, ಅಲ್ಲಿಂದ ಗಂಡು ವೇಷ.
ನೀವು ಮಂದಾರ್ತಿಗೆ ಬರುವಾಗ ಎಷ್ಟು ಮೇಳ ಇತ್ತು ಮಂದಾರ್ತಿಯಲ್ಲಿ?
ಒಂದೇ ಮೇಳ.
ಹಾ
ಆವಾಗ ಮಂದಾರ್ತಿ ಮೇಳ ಹೀಗೆ ದೇವಸ್ಥಾನದ ವತಿಯಿಂದ ತಿರುಗಾಟದ ಮೇಳ ಎಲ್ಲ. ಕುಕ್ಕೇಳಿ ಭೋಜರಾಜ ಹೆಗಡೆಯವರು ಎನ್ನುವರು ಮಂದಾರ್ತಿ ಮೇಳವನ್ನು ಏಲಂ ಕಾಲದಲ್ಲಿ ವಹಿಸ್ಕೊಳ್ತಾ ಇದ್ರು.